ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮೊದಲನೇ ದಿನ ಅಧಿವೇಶನ ಏನು ಮುಕ್ತಾಯ ಆಯಿತು. ಎಂ ಎಸ್ ಅವರು ಪ್ರತಿಭಟನಾ ರ್ಯಾಲಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅಲ್ಲಿ ಕೆಲವು ಮರಾಠಿ ಮುಖಂಡರನ್ನು, ಅಂದರೆ ಸಮಿತಿ ಮುಖಂಡರನ್ನು ವಶಪಡಿಸ್ಕೊಂಡ್ರು. ಅಲ್ಲಿ ಮನೋಹರ್ ಕಿಲೇಕರ, ಪ್ರಕಾಶ್ ಮರಗಾಲೆ, ಮಾಲೋಜಿರಾವ್ ಅಷ್ಟಿಕರ, ರೇಣು ಕಿಲೇಕರ, ಪ್ರಕಾಶ್ ಶಿರೋಳ್ಕರ, ಶುಭನ್ ಶೆಳ್ಕೆ, ಅಮರ್ ಯಳೂಕರ್ ಇವರನ್ನು ಪೊಲೀಸರು ವಶಪಡಿಸ್ಕೊಂಡ್ರು. ನಂತರ ಕನ್ನಡ ಹೋರಾಟಗಾರರು ಕೂಡ
ಸರ್ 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 ಕಾಗದ ಸರ್ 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 ಸಂಘ ಸರ್ ಸಂಘ ಸರ್ ಸಂಘ
ಇಲ್ಲಿ ಬರ್ರಿ ಸರ್ ಕಿಟಕಿಯಾಗ.
ಸಾಹೇಬ್ ಓ ಸರ್ ಸರ್ ಯಾರು ಸರ್ ಹಾಂ ಸರ್ ಸಂಘ
ಕ್ಯಾಮ್ರಾ ಎಂತವ್ರಿ ಎಲ್ಲ ಕ್ಯಾಮ್ರಾ ಎಂತವ್ರಿ ಹಾ ಹೇಳ್ರಿ ಹೇಳ್ರಿ
ಸರ್ ಸಂಘ ಏ ಏ, ಏನ ಸರ್ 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 ಸಂಘ
ಬಾರಣ ಹಿಂದಕ್ಕೆ.
ಅವರು ಕೂಡ ಸಮಿತಿಯ ವಿರೋಧಿ ಧೋರಣೆಯನ್ನು ಖಂಡಿಸಿ ಅವರು ಕೂಡ ಹೋರಾಟವನ್ನು ತಯಾರು ಮಾಡ್ತಾಯಿದ್ರು. ಅದಕ್ಕೆ ಪೊಲೀಸರು ಕೂಡ ವಶಪಡಿಸಿಕೊಂಡ್ರು. ನಂತರ ಕೊಲ್ಹಾಪುರದಲ್ಲಿ ಕೂಡ ಶಿವಸೇನೆ ಕೆಲವು ಕಾರ್ಯಕರ್ತರು ದಾಂಧಲೆ ಮಾಡುವಂಥ ವಿಚಾರದಲ್ಲಿದ್ದರು. ಆದರೂ ಕೂಡ ಒಂದು ಕಡೆ ಅಧಿವೇಶನ ಗದ್ದಲ, ಇನ್ನೊಂದು ಕಡೆಗೆ ಈ ಸಮಿತಿಯ ಗದ್ದಲ ಮುಗಿದು ಹೋತು. ನಂತರ ತಮಗೆಲ್ಲ ಗೊತ್ತಿದೆ, ಪ್ರತಿದಿನ ಎರಡು ಕೋಟಿ ಢಮಾರ ಆಗ್ತದೆ. ಅಂದರೆ ಎರಡು ಕೋಟಿ ಖರ್ಚು. ನಂತರ ಸಿಬ್ಬಂದಿ ವರ್ಗ ಮಾಡಬೇಕು, ಎಷ್ಟು ವಾಹನಗಳ ಖರ್ಚು ಅದು ಬೇರೆ. ಕೇವಲ ಅಧಿವೇಶನ ನಡೆಸಲಿಕ್ಕೆ ಇಪ್ಪತ್ತೊಂದು ಕೋಟಿ.
ಎರಡು ಕೋಟಿ ಪ್ರತಿದಿನಕ್ಕೆ ನಾವು ಹೇಳ್ತಾ ಇದ್ದೇವೆ, ಅದಕ್ಕೆ ಅದಕ್ಕಿಂತನೂ ಹೆಚ್ಚು ಖರ್ಚಾಗ್ತಾ ಇದೆ. ಯಾಕಂದ್ರೆ ಟಿ ಎ ಡಿ ಎ ಕೊಡಬೇಕು, ಮತ್ತು ಕಡತಗಳು, ಪ್ರಿಂಟಿಂಗ್ಗಳು, ವಾಹನಗಳು, ಮತ್ತು ಬಾಡಿಗೆ ತೆಗೆದುಕೊಂಡಂಥ ವಾಹನಗಳು, ಅವು ಯಾರ್ಯಾರ ಬಾಡಿಗೆ? ಸರ್ಕಾರಿ ನೌಕರರೇ ಕೆಲವೊಂದು ಜನ ತಮ್ಮ ವಾಹನವನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅದು ಶೋಧನೆ ಆದರೆ ಸಸ್ಪೆಂಡ್, ಹದಿನೈದರಿಂದ ಇಪ್ಪತ್ತು ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ. ಇವರ ವಾಹನಗಳನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಹಗರಣ ಅದು. ಆ ಹಗರಣ ಇನ್ನೊಮ್ಮೆ ಹೇಳ್ತೇವೆ. ಏನು ಕನ್ನಡ ಹೋರಾಟಗಾರರು ಏನು ಮಹಾಮೇಳಕ್ಕೆ ಅಡೆತಡೆ ಉಂಟು ಮಾಡಿದರು, ಅದು ಮಾಡಬಾರಾಗಿತ್ತು. ಯಾಕಂದರೆ ಪ್ರತಿ ವರ್ಷ ಅವರು ಮಾಡೇ ಮಾಡ್ತಾರೆ. ಬೆಕ್ಕಿಗೆ ಏನು ಬೆಂಕಿಗೆ ತುಪ್ಪ ಸುರಿದಂಥ ಕೆಲಸವನ್ನು ನೀವು ಮಾಡಬಾರ್ದು. ಯಾಕಂದ್ರೆ ಸಮಿತಿ ಈಗಾಗಲೇ ಮುಗಿದೋದಂಥ ಅಧ್ಯಾಯ.
ಅಣ್ಣ ಹೇಳ್ರಿ. ದೀಪಕಣ್ಣ, ದೀಪಕಣ್ಣ, ದೀಪಕ್.
ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಬೆಳಗಾವಿ ಅಧಿವೇಶನವನ್ನ ವಿರೋಧಿಸಿ ಮಹಾಮೇಳ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ಗಳನ್ನ ತಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವುದಕ್ಕೂ ಸಹಿಸುವುದಿಲ್ಲ. ಇನ್ನಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಎಂಇಎಸ್ ಮತ್ತು ಶಿವಸೇನೆಯನ್ನ ಕರ್ನಾಟಕದಿಂದ ನಿಷೇಧ ಮಾಡಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ.
ನೀನ್ ಎಷ್ಟು ಕೆಲಸ ಮಾಡು, ನೀನ್ ಎಷ್ಟು ಕೆಲಸ ಮಾಡಲಿ, ನೀನ್ ಎಷ್ಟು ಕೆಲಸ ಮಾಡಿ.
ಇನ್ನು ವಿಧಾನ ಸಭೆಯಲ್ಲಿ ಅರ್ಧ ದಿನ ಕಲಾಪ ನಡೀತು, ದಿಲ್ಲಿಗೆ ಹೋಗಿಬಿಟ್ರು. ಆ ಅರ್ಧ ದಿನ ಕಲಾಪದಲ್ಲಿ ಸಂತಾಪ ಸೂಚಕ ಗೊತ್ತುವಳಿಯನ್ನು ಮಂಡನೆ ಮಾಡಿ ಮುಗಿಸ್ಬಿಟ್ರು. ಇನ್ನು ವಿಧಾನ ಪರಿಷತ್ನಲ್ಲಿ ಹೊರಟ್ಟಿಯವರ ಮೇಲೆ ಕೂಡ ಆಪಾದನೆ ಬಂತು. ವಿಧಾನ ಪರಿಷತ್ ಕಾರ್ಯಾಲಯದ ನೇಮಕಾತಿಯಲ್ಲಿ ಅಲ್ಲಿ ಭ್ರಷ್ಟಾಚಾರ ನಡೆದಿಗೆ ನಾನು ಯಾರು Nagaraj Yadav M L C ಆಪಾದನೆ ಮಾಡಿದ್ರು, ನಾನು ದಾಖಲೆಗಳನ್ನ ನೀಡ್ತೇನೆ ಅಂತೇಳಿ. ಹೊರಟ್ಟಿಯವ್ರು ಏನು ಹೇಳಿದರು, ಇಲ್ಲ ದಾಖಲೆ ಇದ್ರೆ ಕೊಡಿ, ನಾನು ತಕ್ಷಣ ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿದರು. ನಂತರ ಇನ್ನೊಂದು ಚರ್ಚೆನ ಆಯ್ತು, ಮದ್ಯಪ್ರಿಯರು ಸಿರೋಸಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ನೀವೇನು ಸರ್ಕಾರದವರು, ನಲವತ್ತೆರಡು ಸಾವಿರ ಕೋಟಿ ಹೋಗ್ತೈತೆ ಅದು ಎಕ್ಸೈಸ್ ರಾಜ್ಯ ಸರ್ಕಾರ ಪ್ರತಿ ವರ್ಷ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮದ್ಯಪ್ರಿಯರ ರಕ್ಷಣೆಗಾಗಿ, ಒಂದು ಆರೋಗ್ಯ ರಕ್ಷಣೆಗಾಗಿ ತೆಗೆದಿಡಬೇಕಂತ ಅದು ಕೂಡ ಚರ್ಚೆ ಆಯಿತು. ಹೀಗೆ ಅನೇಕ ಸಣ್ಣ ಪುಟ್ಟ ಚರ್ಚೆಗಳದು. ನ ಶಾಲೆಗಳ ಮಾನ್ಯತೆ ನವೀಕರಣ ಅದು ಕೂಡ ಸದನ ಸಮಿತಿಯನ್ನು ರಚನೆ ಮಾಡಿದರು. ಇನ್ನು ಬಿ ಜೆ ಪಿ ಅವರು ಏನು ಮಾಡ್ತಾರೆ, ಇವತ್ತು ದೊಡ್ಡ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಅದರ ಏನೂ ಇಲ್ಲ. ಅವ್ರು ಏನು ಹೇಳ್ತಾರಂದರೆ, ಮೆಕ್ಕೆಜೋಳಕ್ಕೆ ಎರಡು ಸಾವಿರ ನಾಲ್ಕುನೂರು ಪ್ರತಿ ಟನ್ನಿಗೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಆದರೆ ನೀವು ಸೂಕ್ತ ಸಮಯದಲ್ಲಿ ಖರೀದಿ ಮಾಡ್ತಾ ಇಲ್ಲ, ಹೀಗಾಗಿ ಒಂದು ಸಾವಿರ ಐದುನೂರಕ್ಕೆ ಅಥವಾ ಒಂದು ಸಾವಿರ ಆರುನೂರಕ್ಕೆ ರೈತರು ಮಾರಾಟ ಮಾಡ್ತಂತ ಬಿ ವೈ ವಿಜಯೇಂದ್ರ ಅವರು ಆಪಾದನೆ ಮಾಡಿದರೆ. ನಾವೇನು ಕೇಳ್ತೇವೆ, ಕಬ್ಬು ಬೆಳೆಗಾರರ ಬಗ್ಗೆ ನಿಮ್ಮದು ಮುತುವರ್ಜಿ ಅಷ್ಟು, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ರೇಟ್ ಬಗ್ಗೆ ನೀವು ಕೇಂದ್ರ ಬಗ್ಗೆ ನೀವು ಹೋರಾಟ ಮಾಡೋ ಮಾಡಬೇಕಾಗ್ತದೆ. ಅಲ್ಲಿ ನಿಮ್ಮ ಎಷ್ಟು ಎಂ ಪಿಗಳು, ಬಿ ಜೆ ಪಿ ಎಂ ಪಿಗಳು ಅಲ್ಲಿ ಮಾತಾಡಿದರು ರೈತರ ಕಬ್ಬಿನ ಸಮಸ್ಯೆ ಬಗ್ಗೆ, ಇಳುವರಿ ಬಗ್ಗೆ ಎಷ್ಟು ಜನ ಮಾತಾಡಿದರು. ಹತ್ತು ಪಾಯಿಂಟ್ ಇಪ್ಪತ್ತೈದು ಇಳುವರಿ ಇದೆ, ಅದು ಒಂಬತ್ತು ಪಾಯಿಂಟ್ ಐದಕ್ಕೆ ತರಬೇಕಂತೇಳಿ. ಈ ಬಿ ಜೆ ಪಿಯವ್ರಿಗೆ ಕೆಲಸನೇ ಇಲ್ಲ.
ಅವರು ಕೇಂದ್ರ ಕಡೆ ಬಟ್ಟು ಮಾಡಿ ಇವ್ರು ತೋರಿಸ್ತಾ ಇದ್ದಾರೆ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದ ಮೇಲೆ ಬಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಅಂದರೆ ವಿಜಯೇಂದ್ರ ಅವರು ರಾಜ್ಯ ಸರ್ಕಾರ ತಪ್ಪು ಧೋರಣೆಯನ್ನು ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಎಂ ಪಿಗಳಿಗೆ ನೀವು ತಾಕೀತು ಮಾಡಬೇಕಾಗಿತ್ತು. ರೈತರ ಸಮಸ್ಯೆ ದೊಡ್ಡ ಸಮಸ್ಯೆ, ಕೇವಲ ಇಪ್ಪತ್ತು ಸಾವಿರ ಜನರನ್ನು ಕೂಡಿಸ್ತೇವೆ ಹೋರಾಟ ಮಾಡ್ತೇವೆ ಅಂದ್ರೆ ರೈತರು ಕೂಡ ಭಾಳ ವಿಚಾರ ಮಾಡಬೇಕು. ಇಲ್ಲಿ ಇಬ್ಬರದ್ದು ಪಾಲಿದೆ, ರಾಜ್ಯ ಸರ್ಕಾರದ ತಪ್ಪಿದೆ ಮತ್ತು ಹೆಚ್ಚಾಗಿ ಕೇಂದ್ರ ಸರ್ಕಾರದ ತಪ್ಪಿದೆ. ಎಫ್ ಆರ್ ಪಿ ರೇಟ್ ಯಾರು ಫಿಕ್ಸ್ ಮಾಡೋರು? ಸಕ್ಕರೆ ದರ ಯಾರು ಹೆಚ್ಚು ಮಾಡೋರು? ಉಪ ಉತ್ಪನ್ನಗಳ ಬೆಲೆ ಏನು ಲಾಭ ಇದೆ ಅದನ್ನು ಯಾರು ಕೊಡ್ಸೋರು? ಸರ್ಕಾರದ ಕೆಲವು ನಿಯಮಗಳಿವೆ, ಅದರ ಪ್ರಕಾರ ಅವರು ಮಾಡಿದ್ದಾರೆ. ಎರಡು ಸಾವಿರ ಮೂರುನೂರು ರೂಪಾಯಿ ಕೊಟ್ಟಿದ್ದಾರೆ ಪ್ರತಿ ಟನ್ನಿಗೆ. ಅದು ನೀವು ಸಕ್ಕರೆ ಬೆಲೆ ಹೆಚ್ಚು ಮಾಡಿದರೆ ಆಟೋಮೆಟಿಕ್ಕಾಗಿ ನಾಲ್ಕೂವರೆಯಿಂದ ಐದು ಸಾವಿರ ಕೊಡ್ಲಿಕ್ಕೆ ಬರ್ತದೆ ಅದು. ಇದನ್ನು ಬಿಟ್ಟು ಕೇವಲ ರೈತರನ್ನು ಹುರಿದುಂಬಿಸಿ, ತಿಳುವಳಿಕೆ ಇಲ್ಲದ ರೈತರು ಸಾಕಷ್ಟು ಜನ ಇದ್ದಾರೆ, ಅಥವಾ ಬಿ ಜೆ ಪಿಯಲ್ಲಿ ಗುರುತಿಸ್ಕೊಂಡ ಸಾಕಷ್ಟು ಜನ ರೈತರಿದ್ದಾರೆ, ಅವರನ್ನು ಕೂಡಿಸ್ತಾರಂತ ಅಂದರೆ ವಾಹನ ಕೂಡ ಇವರೇ ಕಳ್ಸೋರು. ಒಟ್ಟೆ ಸರ್ಕಾರವನ್ನು ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ಇವ್ರು ಮಾಡ್ತಾಯಿದ್ದಾರೆ. ಆದರೆ ಸಿದ್ದರಾಮಯ್ಯವರು ಜಾಣತೆಯಿಂದ ಉತ್ತರವನ್ನು ಇವತ್ತು ಕೊಡ್ತಾರೆ ಅವರು. ಯಾಕಂದರೆ ಎಲ್ಲ ಕೇಂದ್ರ ಕಡೆ ಇದೆ, ನಮ್ಮ ಕಡೆ ಯಾಕೆ ನೀವು ಬಟ್ ಮಾಡಿ ತೋರಿಸ್ತಾ ಇದ್ದೀರಿ ಅಂತೇಳಿ. ಇನ್ನು ಮೊಗಸಾಲೆಯಲ್ಲಿ ಒಂದು ಘಟನೆ ನಡೀತು. ಯಾಕಪ್ಪ ಅಶೋಕ ನಾಟಿಗೋಳಿ ಯಾಕೆ ನೀವು ತಿನ್ನಾಕಿಲ್ಲ ಅಂತ ಚಟಾಕಿ ನಾರಿಸಿದ್ರು. ಇಂಥ ವನ ಉಸಾಬರಿನ ಕೂಡ ಮಾಡ್ತಿರ್ತಾರೆ. ಜನರ ಲಕ್ಷ್ಯವನ್ನು ಬೇರೆ ಕಡೆಗೆ ಸೆಳಿಬೇಕು ಅನ್ನೋಂಥ ಯತ್ನವನ್ನು ಮಾಡ್ತಾಯಿದ್ದಾರೆ. ನಾವು ತೊಂಬತ್ತಾರು ಶಾಸಕರು ಏನು ಕೇಳ್ಕೊತೇವೆ, ಉತ್ತರ ಕರ್ನಾಟಕದ ಬಗ್ಗೆ ನೀವು ಯಾವಾಗ ಚರ್ಚೆ ಮಾಡೋರು? ಹೊರಟವ್ರು ಹೇಳ್ತಾರೆ, ನಾನು ಪ್ರತಿ ಬುಧವಾರ ತೆಗೆದಿರಿಸ್ತೇನೆ ಉತ್ತರ ಕರ್ನಾಟಕದ ಬಗ್ಗೆ ಅಂತ. ಎರಡು ಬುಧವಾರ ಬರ್ತವೆ, ಉಳಿದ ಐದು ದಿನ ಚರ್ಚೆ ಆಗಬೇಕು. ನೀವು ಬೆಂಗಳೂರಿನಲ್ಲಿ ಏನು ಮಾಡ್ಕೋತೀರಿ ಮಾಡ್ಕೋರಿ, ದಕ್ಷಿಣ ಕನ್ನಡ ಶಾಸಕರು ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಅಲ್ಲಿ ಅಧಿವೇಶನ ಯಾವಾಗ ನಡಿತೈತಿ ಯಾವಾಗ ಮುಗಿತೈತಿ ಅನ್ನೋ ಗೊತ್ತಿಲ್ಲ. ಆದ್ರೆ ಇಡೀ ಕರ್ನಾಟಕ ಏನು ಜನರ ಲಕ್ಷ್ಯ ಎಲ್ಲಿರ್ತದೆ? ಸುವರ್ಣಸೌಧ ಬೆಂಗಳೂರು ಬೆಳಗಾವಿದಲ್ಲಿದೆ. ಅದರ ಕಡೆ ನೀವು ಲಕ್ಷ್ಯ ವಹಿಸಬೇಕು. ಭಾಳ ಬೇಜವಾಬ್ದಾರಿಯಿಂದ ಬಿ ಜೆ ಪಿ ಏನು ಸಂಸದರು ಸಂಸದರು ಕೂಡ ವರ್ತನೆ ಮಾಡ್ಬೇಕು ಅಲ್ಲಿ. ಯಾಕೆ ಅಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ, ಅಲ್ಲಿ ಕಬ್ಬಿನ ಬಗ್ಗೆ ನೀವು ಮಾತಾಡಬೇಕು, ರೈತರ ಹಿತದೃಷ್ಟಿಯಿಂದ ಮಾತಾಡಬೇಕು. ಸುಮ್ಮನೆ ಮೆಕ್ಕೆಜೋಳಕ್ಕೆ ನಾವು ಇಷ್ಟು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಬೆಂಬಲ ಬೆಲೆ ಘೋಷಣೆ ಮಾಡಿದರೆ, ಆದರೆ ಇದನ್ನು ಸೂಕ್ತ ಸಮಯದಲ್ಲಿ ಸರ್ಕಾರ ಕೂಡ ಖರೀದಿ ಮಾಡಬೇಕು. ಅದು ಕೂಡ ತಪ್ಪಿದೆ, ಸರ್ಕಾರ ರಾಜ್ಯ ಸರ್ಕಾರ ಕೂಡ ತಪ್ಪಿದೆ. ಕಟಾವು ಮತ್ತು ಇಳುವರಿ ಬಗ್ಗೆ ಅದು ಕೂಡ ಇನ್ನೂ ಫೈನಲ್ ಆಗಬೇಕು. ನಾವು ಉಪ ಉತ್ಪನ್ನಗಳನ್ನು ಎಷ್ಟು ಪ್ರಫ ಎಷ್ಟು ಪರ್ಸೆಂಟ್ ನೀವು ಕೊಡಬೇಕು ಸರ್ಕಾರದ, ಅದು ಕೂಡ ಆಗಬೇಕಾಗ್ತದೆ. ಒಟ್ಟಾರೆ ಈ ಸಮಗ್ರವಂಥ ಚರ್ಚೆನ ಇನ್ನೆರಡು ದಿನಗಳಲ್ಲಿ ನೀವು ಮಾಡಿ ಮುಗಿಸ್ಬೇಕು. ಇಲ್ಲಾಂದರೆ ಜನರ ಕಣ್ಣಿಗೆ ಮಣ್ಣುರಚುವಂಥ ತಂತ್ರವನ್ನು ನೀವು ಮಾಡಬಾರ್ದು.
ಇನ್ನು ಸದನದಲ್ಲಿ ಅಂದರೆ ವಿಧಾನ ಪರಿಷತ್ನಲ್ಲಿ ಸಿ ಎ ನಿವೇಶನ ಅದು ನಿಯಮವನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಚರ್ಚೆ ಆಯಿತು. ನಾವೇನು ಕೇಳ್ತೇವೆ ಸರ್ಕಾರಕ್ಕೆ, ಶಾಸಕರ ಭವನ ನಿರ್ಮಾಣ ಮಾಡಿದರೆ ಕನಿಷ್ಠ ಹತ್ತು ಕೋಟಿ ಉಳಿತಿತ್ತು. ಪ್ರೈವೇಟ್ದವರಿಗೆ ಅಲ್ಲಿ ಟೆಂಡರ್ ಕರೆದು ಅಲ್ಲಿ ಕೊಟ್ಟಿದ್ರೆ ಹತ್ತು ದಿನ ಅವ್ರು ಬಿಟ್ಟು ಕೊಡ್ತಿದ್ರು, ಉಳಿದ ದಿನ ಅವರು ಲಾಭ ಮಾಡ್ಕೊಳ್ತಿದ್ರು. ಈಗೇನಾಗಿದೆ, ಐದುನೂರು ಕೋಟಿ ಹೆಚ್ಚ ಏನು ಸುವರ್ಣಸೌಧ ಖಾಲಿ ಬೀಳ್ತಾ ಇದೆ. ಅದನ್ನು ಗೋಡೌನ್ರ ಮಾಡಿರಿ, ಬಾಡಿಗೆರೆ ಕೊಡ್ರಿ, ಆದರೆ ಮಾಡಿರಿ, ಅದು ಇಲ್ಲ. ಶಾಸಕರ ಭವನ ಇಲ್ಲ ಅಂತಂದರೆ ಹೇಗೆ? ಇನ್ನೊಂದು ಕಡೆಗೆ ಗೋಕಾಕದವರು ಕೂಡ ಗೋಕಾಕ್ ಜಿಲ್ಲೆ ಆಗ್ಬೇಕಂತೇಳಿ ಮುಖ್ಯಮಂತ್ರಿಗೆ ಮನವಿಯನ್ನು ಅರ್ಪಣೆ ಮಾಡಿದರು. ಇನ್ನೊಂದು ಕಡೆ ಚಿಕ್ಕೋಡಿ ಜಿಲ್ಲಾ ಹೋರಾಟ, ಅವರು ಕೂಡ ಮಿನಿ ವಿಧಾನಸೌಧ ಮುಂದೆ, ಅಂದರೆ ಚಿಕ್ಕೋಡಿ ಮಿನಿ ವಿಧಾನಸೌಧ ಮುಂದೆ ಅಲ್ಲಿ ಕೂಡ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದರು. ಒಟ್ಟಾರೆ ಚಿಕ್ಕೋಡಿ ಜಿಲ್ಲೆ ಕೂಡ ಇದೇ ಅಧಿವೇಶನದಲ್ಲಿ ಘೋಷಣೆ ಆಗಬೇಕು. ಸದನದ ಬಗ್ಗೆ ಇವತ್ತು ಮತ್ತೆ ಹೇಳ್ತೇವೆ, ಹತ್ತು ದಿನ ಸದನ ಯಾವ ರೀತಿ ನಡೀತಿದೆ, ಯಾವ ರೀತಿ ಇವರು ಸರ್ಕಾರಕ್ಕೆ ಅಂದರೆ ಜನರಿಗೆ ಮೋಸವನ್ನು ಈ ಶಾಸಕರು ಮಾಡ್ತಾರೆ, ಮಂತ್ರಿಗಳು ಮಾಡ್ತಾರೆ ಅನ್ನೋದು ಪ್ರತಿದಿನ ನಾವು ಅಪ್ಡೇಟ್ ಆಗಿರ್ತೇವೆ. ನಾನು ಮತ್ತು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.